ವೀಕ್ಷಕರೇ ನಮಸ್ಕಾರ. ಭಾರತೀಯ ಸಂಸ್ಕೃತಿಯಲ್ಲಿ ಹಾವುಗಳಿಗೆ ಹಾಗೂ ವಿಶೇಷವಾಗಿ ಕೇರೆ ಹಾವುಗಳಿಗೆ ಕೆಲವು ಧಾರ್ಮಿಕ ನಂಬಿಕೆಗಳು ಮತ್ತು ಅಂಧಶ್ರದ್ಧೆಗಳು ಇದ್ದು ಹಲವರು ಇದನ್ನು ಶುಭ ಶಕುನವೆಂದು ಪರಿಗಣಿಸುತ್ತಾರೆ. ಕೇರೆ ಹಾವು ಮನೆಗೆ ಬರುವ ಧಾರ್ಮಿಕ ನಂಬಿಕೆಗಳು ಶುಭದ ಸಂಕೇತ. ಅನೇಕರು ಕೇರೆ ಹಾವನ್ನು ಕುಲದೇವತೆ ಅಥವಾ ನಾಗದೇವತೆಗೂ ಸಂಬಂಧಿಸಿರುತ್ತಾರೆ. ಹೀಗಾಗಿ ಕೇರೆ ಹಾವು ಮನೆಗೆ ಬಂದರೆ ಅದು ದೇವರ ಕೃಪೆಯಂತೆ ಅಥವಾ ಶುಭದ ಸಂಕೇತವೆಂದು ಭಾವಿಸುತ್ತಾರೆ. ಆರೋಗ್ಯ ಮತ್ತು ಸೌಭಾಗ್ಯ. ಕೆಲವರು ಕೇರೆ ಹಾವು ಬರುವುದನ್ನು ಮನೆಗೆ ಆರೋಗ್ಯ, ಸಂಪತ್ತು ಮತ್ತು ಸೌಭಾಗ್ಯ ಬರಲು ಸಂಕೇತವೆಂದು ನಂಬುತ್ತಾರೆ. ನಾಗದೇವರ ಅನುಗ್ರಹ. ನಾಗಪಂಚಮಿ ಹಬ್ಬದಲ್ಲಿ ನಾಗದೇವರಿಗೆ ಪೂಜೆ ಮಾಡುವ ಸಂಪ್ರದಾಯವಿದೆ. ಹೀಗಾಗಿ ಹಾವು ಮನೆಗೆ ಬಂದರೆ ದೇವರ ಅನುಗ್ರಹವಿದೆ ಎಂಬ ನಂಬಿಕೆಯೂ ಇದೆ. ಪೂಜೆ ಮತ್ತು ಪ್ರಾರ್ಥನೆ. ಹಾವು ಮನೆಗೆ ಬಂದರೆ ಕೆಲವರು ಬೋನು ಹಾಕಿ ಹಾಗೆಯೇ ಬಿಟ್ಟರೆ ಹಾವು ಹೊರಗೆ ಹೋಗುತ್ತದೆ ಎಂಬ ನಂಬಿಕೆ ಇರುವುದರಿಂದ ಪೂಜೆ ಪ್ರಾರ್ಥನೆ ಮಾಡುವುದು ಕೆಲವರ ಆಚಾರವಿರುತ್ತದೆ. ಕೇರೆ ಹಾವು ಮನೆಗೆ ಬರುವುದು ಜನರು ಹಲವಾರು ರೀತಿ ನಂಬಿಕೆಗಳನ್ನು ಹೊಂದಿದ್ದಾರೆ. ವಿಶೇಷವಾಗಿ ಹಳ್ಳಿಗಳು ಮತ್ತು ಪುರಾಣ ಸಂಬಂಧಿತ ನಂಬಿಕೆಗಳಲ್ಲಿ ಕೇರೆ ಹಾವು ಬರುವುದು ಕೆಲವು ಸಂದರ್ಭಗಳಲ್ಲಿ ಉತ್ತಮ ಮತ್ತು ಕೆಟ್ಟ ಸೂಚನೆ ಎಂದು ಕಾಣಲಾಗುತ್ತದೆ. ಪ್ರಮುಖ ನಂಬಿಕೆಗಳು. ಒಳ್ಳೆಯ ಭವಿಷ್ಯದ ಸೂಚನೆ. ಕೆಲವರು ಹಾವು ಬರುವುದು ದೇವತೆಯ ಕೃಪೆಯ ಸೂಚನೆ ಅಥವಾ ಆ ಕುಟುಂಬದಲ್ಲಿ ಸೌಭಾಗ್ಯ ಬರುತ್ತದೆ ಎಂಬ ನಂಬಿಕೆಯನ್ನು ಹೊಂದಿರುತ್ತಾರೆ. ಅಪಾಯದ ಸೂಚನೆ. ಕೆಲವರು ಅದನ್ನು ಅಪಶಕುನವೆಂದು ಭಾವಿಸಿ ಅದು ಕೆಟ್ಟ ಘಟನೆಯನ್ನು ಸೂಚಿಸುತ್ತದೆ ಎಂದುಕೊಳ್ಳುತ್ತಾರೆ. ನೀರು ಮತ್ತು ಬೆಳೆ ಭದ್ರತೆ. ಹಾವು ಬರುವುದು ಮಳೆಗಾಲದಲ್ಲಿ ಅಥವಾ ನೀರಿನ ಹತ್ತಿರ ಇರುವ ಸ್ಥಳಗಳಲ್ಲಿ ಸಾಮಾನ್ಯ. ಇದು ನೀರಿನ ಆಕರ್ಷಣೆ ಅಥವಾ ಕೃಷಿ ಪ್ರದೇಶದಲ್ಲಿ ಹಾವು ಬರುವುದು ಮಂಗಳಕರ ಸಂಕೇತವೆಂದು ನಂಬುತ್ತಾರೆ. ಧರ್ಮ ಮತ್ತು ಸಂಪ್ರದಾಯ. ಭಾರತೀಯ ಸಂಸ್ಕೃತಿಯಲ್ಲಿ ಹಾವುಗಳನ್ನು, ವಿಶೇಷವಾಗಿ ನಾಗವನ್ನು ದೇವತೆಯಾಗಿ ನಂಬುತ್ತಾರೆ. ಹಾವು ಬರುವ ಸ್ಥಳದಲ್ಲಿ ನಾಗದೇವರಿಗೆ ಪೂಜೆ ಮಾಡುವ ಕಾಯಕವನ್ನು ಮಾಡುತ್ತಾರೆ. ಹಾವುಗಳಿಗೆ ಹಾನಿ ಮಾಡದಿರಿ. ಧಾರ್ಮಿಕ ದೃಷ್ಟಿಯಿಂದ ಹಾವಿಗೆ ಹಾನಿ ಮಾಡಬಾರದು ಎಂದು ನಂಬುತ್ತಾರೆ. ಹೀಗಾಗಿ ಕೇರೆ ಹಾವು ಬಂದರೆ ಅದನ್ನು ಬೇರೆಡೆಗೆ ಕಳುಹಿಸುವುದು ಹೆಚ್ಚು ಒಳ್ಳೆಯದು ಎಂದು ಭಾವಿಸಲಾಗುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಕೇರೆ ಹಾವು ಮನೆಗೆ ಬಂದರೆ ನೀವು ಸುರಕ್ಷತೆಯ ಕ್ರಮಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ಹಾವು ಬರುವುದು ವಾಸ್ತವಿಕವಾಗಿ ಪರಿಸರದ ಸಮಸ್ಯೆಗಳಿಗೂ ಸೂಚನೆಯಾಗಬಹುದು. ಇವು ಅಂಧಶ್ರದ್ಧೆಗಳಾಗಿದ್ದರೂ ಕೇರೆ ಹಾವು ಅವುಗಳ ಬಾಳಿಗೆ ಹಾನಿ ಮಾಡಬಾರದು ಎಂಬ ವಿಶ್ವಾಸದಲ್ಲಿ ಇದನ್ನು ಧೈರ್ಯದಿಂದ ಮತ್ತು ಕಾಳಜಿಯೊಂದಿಗೆ ಹಾವುಗಳನ್ನು ಸುರಕ್ಷಿತವಾಗಿ ಬಿಟ್ಟರೆ ಉತ್ತಮ. ಕೇರೆ ಹಾವು ಮನೆಗೆ ಬಂದರೆ ನಿಮಗೆ ಭಯವಾಗುವುದು ಸಹಜ. ಆದರೆ ಕೇರೆ ಹಾವು ವಿಷಕರವಲ್ಲ. ಇದು ಸಾಮಾನ್ಯವಾಗಿ ಜನರಿಗೆ ಹಾನಿಯನ್ನುಂಟು ಮಾಡುವುದಿಲ್ಲ. ಕೇರೆ ಹಾವು ಮನೆಗೆ ಬರುವುದು ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ದೃಷ್ಟಿಕೋನದಲ್ಲಿದೆ. ಆದರೆ ವೈಜ್ಞಾನಿಕ ದೃಷ್ಟಿಕೋನದಿಂದ ಇದಕ್ಕೆ ವಿಶೇಷ ಆಧ್ಯಾತ್ಮ ಅಥವಾ ಶುಭಾಶುಭ ನಂಬಿಕೆಗಳಿಲ್ಲ. ಹಾವುಗಳು, ಅದರಲ್ಲೂ ಕೇರೆ ಹಾವು, ಆಹಾರ ಅಥವಾ ಆಶ್ರಯಕ್ಕಾಗಿ ಮನೆಗೆ ಬರುತ್ತದೆ. ಇದು ಪರಿಸರ ಮತ್ತು ವಾತಾವರಣದ ಕಾರಣದಿಂದಾಗಿ ಉಂಟಾಗುವ ಸಹಜ ಘಟನೆಯಾಗಿದೆ.
ಹಾವುಗಳು ತಮ್ಮ ಆಹಾರವಲ್ಲದ ಜಾಗಗಳಿಗೆ, ವಿಶೇಷವಾಗಿ ತಂಗಲು, ಇತರ ಸಣ್ಣ ಪ್ರಾಣಿಗಳನ್ನು ಹಿಡಿಯಲು ಅಥವಾ ತಂಪಿಗಾಗಿ ಬರುವ ಸಾಧ್ಯತೆಗಳಿರುತ್ತವೆ. ಇದರಿಂದ ಹಾವನ್ನು ಕಂಡು ಅದರಲ್ಲಿ ವೈಜ್ಞಾನಿಕ ದೃಷ್ಟಿಯಿಂದ ಹಾವನ್ನು ನೋಡುವುದು ಉತ್ತಮ. ಮನೆ ಸುತ್ತಮುತ್ತಲು ಸಣ್ಣ ಕೀಟಗಳು ಅಥವಾ ಸಣ್ಣ ಪ್ರಾಣಿಗಳು ಇದ್ದರೆ ಹಾವುಗಳು ಅವುಗಳನ್ನು ಹಿಡಿಯಲು ಆಕರ್ಷಿತರಾಗಬಹುದು. ಹೀಗಾಗಿ ಈ ಪ್ರಾಣಿಗಳನ್ನು ನಿಯಂತ್ರಿಸುವುದು ಮುಖ್ಯ. ವಾತಾವರಣ ಮತ್ತು ನೆಲದ ತಾಪಮಾನ. ಗರಿಷ್ಠ ತಾಪಮಾನ ಅಥವಾ ಮಳೆಗಾಲದ ಸಮಯದಲ್ಲಿ ಹಾವುಗಳು ತಂಪು ಅಥವಾ ಒದ್ದೆ ಜಾಗಗಳನ್ನು ಹುಡುಕುತ್ತವೆ. ಮನೆಗಳಂತಹ ಭದ್ರತೆಯ ಸ್ಥಳಗಳು ಇವುಗಳಿಗೆ ಆರಾಮದಾಯಕವಾಗಬಹುದು. ಹಾವಿನ ಬಗೆಗೆ ಜಾಗೃತಿ ಮತ್ತು ಸುರಕ್ಷತೆ. ವೈಜ್ಞಾನಿಕ ದೃಷ್ಟಿಯಿಂದ ಹಾವುಗಳು ಅಪಾಯದ ನಿರೀಕ್ಷೆ ಇಲ್ಲದೆ ದಾಳಿ ಮಾಡುವುದಿಲ್ಲ. ಆದ್ದರಿಂದ ಮನೆಯಲ್ಲಿ ಹಾವನ್ನು ಕಂಡಾಗ ಅದನ್ನು ಕಠಿಣವಾಗಿ ವರ್ತಿಸದೆ ಸ್ಥಳೀಯ ಹಾವು ಹಿಡಿಯುವ ತಜ್ಞರನ್ನು ಸಂಪರ್ಕಿಸಿ ಮತ್ತು ಸುರಕ್ಷಿತವಾಗಿ ಎದುರಿಸಿ. ಈ ನಿಟ್ಟಿನಲ್ಲಿ ವೈಜ್ಞಾನಿಕ ದೃಷ್ಟಿಕೋನವು ನಂಬಿಕೆಗಳನ್ನು ಅಲ್ಲದೆ ಹೆಚ್ಚು ಜಾಗೃತಿ ಮತ್ತು ನಿರ್ವಹಣೆಯನ್ನು ಬಲಪಡಿಸುತ್ತದೆ. ಕೇರೆ ಹಾವು ಬಂದಾಗ ಏನು ಮಾಡಬೇಕು? ಹಾವು ಜಾಗದಲ್ಲಿಯೇ ಇರಲಿ ಬಿಡಿ, ಅವುಗಳನ್ನು ತಟ್ಟದೇ ಇರಲು ಪ್ರಯತ್ನಿಸಿ. ಹಾವು ತಪ್ಪಿಸಿಕೊಂಡು ಹೋದರೆ ಅದು ಹಾನಿ ಮಾಡುವುದಿಲ್ಲ. ವಿಶೇಷ ತಜ್ಞರಿಗೆ ಕರೆ ಮಾಡಿ. ಹಾವು ಹಿಡಿಯುವ ವಿಶೇಷ ತಜ್ಞರನ್ನು ಸರ್ಪಮಿತ್ರರು ಅಥವಾ ವನ್ಯಜೀವಿ ಇಲಾಖೆಗೆ ಸಂಪರ್ಕಿಸಿ. ಅವರು ಪ್ರಾಮಾಣಿಕವಾಗಿ ಮತ್ತು ಸುರಕ್ಷಿತವಾಗಿ ಹಾವನ್ನು ಸೆರೆ ಹಿಡಿಯುತ್ತಾರೆ. ಹೇಗಾದರೂ ತಡೆಯಲು ಪ್ರಯತ್ನಿಸಬೇಡಿ. ಹಾವು ಒಮ್ಮೆ ಕೇವಲ ಹೊರಗೆ ಹೋಗಲು ಬಯಸುತ್ತದೆ. ಅದು ನಿಮ್ಮನ್ನು ಆಕ್ರಮಣ ಮಾಡಲು ಬರುತ್ತಿಲ್ಲ. ಅದನ್ನು ಎತ್ತಲು ಅಥವಾ ತಟ್ಟಲು ಯತ್ನಿಸದಿರಿ. ಮನೆ ಸುತ್ತಲೂ ಸ್ವಚ್ಛತೆಯನ್ನು ಕಾಪಾಡಿ. ಹಾವು ಮನೆಗೆ ಬರುತ್ತದೆ ಎಂಬುದನ್ನು ತಡೆಯಲು ಸುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಕಸದ ದಿಗ್ಗು ಗುಡ್ಡೆಗಳನ್ನು ಸ್ವಚ್ಛ ಮಾಡಿ. ನೀವು ಹಾವನ್ನು ತೊಂದರೆ ಇಲ್ಲದೆ ಬಿಟ್ಟು ಬಿಡುವಷ್ಟರಲ್ಲೇ ಅದು ಹೊರಗೆ ಹೋಗುತ್ತದೆ ಮತ್ತು ಇದು ಸುರಕ್ಷಿತ ವಿಧಾನವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.